ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ, ನಾನು ನಿಮ್ಮ ಪ್ರೀತಿಯ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ನಾನು ಬಂದಿರುವಂಥ ಜಾಗ ಒಂದು ವಿಶೇಷವಾದಂಥ ಜಾಗ. ಈ ಜಾಗದಲ್ಲಿ ನಮ್ಮ ಭಾರತೀಯರು ಕಟ್ಟಿರುವಂತಹ ಬ್ರಿಟಿಷರ ಕಾಲದ ಒಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜಿನ ಬಗ್ಗೆ ನಿಮಗೆ ಇವತ್ತು ಸವಿರವಾಗಿ ತೋರಿಸ್ತೀನಿ. ಆ ಬ್ರಿಡ್ಜ್ ಮೇಲೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಯಾಕೆ ಅಂತಂದರೆ ಈ ಆಗಿನ ಕಾಲದ ಕಟ್ಟಿರೋ ಬ್ರಿಡ್ಜ್ಗೂ ಇವಾಗ ಕಟ್ಟಿರೋ ಬ್ರಿಡ್ಜ್ಗೂ ಜಾಸ್ತಿ ಡಿಫ್ರೆನ್ಸ್ ಇದೆ. ಇವಾಗಾದರೂ ಮರಳು, ಇಟ್ಟಿಗೆ, ಸಿಮೆಂಟ್ ಇಲ್ದಿರೋದು ಮನೆ ಯಾರೂ ಕಟ್ಟಲ್ಲ, ಹಾಗೆ ಬ್ರಿಡ್ಜು ಯಾರೂ ಕಟ್ಟಲ್ಲ. ಇದು ಯಾವ ಥರ ಕಟ್ಟಿದ್ರು ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಆಗಿನ ಕಾಲದಲ್ಲಿ ಮರಳಿತ್ತಲ್ವಾ ಗೊತ್ತಿಲ್ಲ. ನೋಡಿ, ಈ ಗಿಡಗಳ ಮಧ್ಯೆ ಇದೆಲ್ಲ ಬೆಳ್ಕೊಂಬಿಟ್ಟಿದೆ. ಇದು ಹಳೆ ರೈಲ್ವೆ ಟ್ರ್ಯಾಕು. ಆಗಿನ ಕಾಲದಲ್ಲಿ ನಮ್ಮ ಬ್ರಿಟಿಷರು ನಮಗೆ ಕೊಡುಗೆಯಾಗಿ ನೀರು ಕೊಟ್ಟಿದ್ದಂಥ ಇದು ಜಾಗ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದೆಲ್ಲ ಹಳೆ ಕಾಲದಲ್ಲಿ ಕಟ್ಟಿರುವಂಥ ಬ್ರಿಡ್ಜು. ಆವಾಗಲೂ ಸಿಮೆಂಟ್ ಇದೆ ನೋಡ್ಕೊಳ್ಳಿ, ಆವಾಗಲೂ ಸಿಮೆಂಟ್ ಇದೆ. ಒಳ್ಳೆ ಕಲ್ಲಿನಲ್ಲಿ ಕಟ್ಟಿರುವಂಥದ್ದು. ಯಾವುದೇ ಥರದ ಪಿಲ್ಲರ್ ಇಲ್ಲ ಈ ಬ್ರಿಡ್ಜ್ಗೆ, ಯಾವುದೇ ಥರದ ಪಿಲ್ಲರ್ ಇಲ್ಲ. ಆ ಪಿಲ್ಲರ್ ಇಲ್ಲ ಅನ್ನೋ ಸಾಕ್ಷಿ ಏನಿದೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಆಗಿನ ಕಾಲದಲ್ಲಿ ಪಿಲ್ಲರೇ ಹಾಕಿಲ್ಲ ಈ ಇದಕ್ಕೆ. ನೋಡಿ, ಯಾವ ಥರ ಒಂಥರ ಅಂದರೆ ಆಕಾರ ತುಂಬ ಸೊಗಸಾಗಿ ಕಟ್ಟಿದ್ದಾರೆ. ಪಿಲ್ಲರ್ ಇಲ್ಲ, ಒಂದು ಕಂಬಿ ಹಾಕಿಲ್ಲ. ಏನಂತಂದರೆ ಕಂಬಿ ಹಾಕ್ದೇನೆ ಬ್ರಿಡ್ಜ್ ಕಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಸರಕು ಸರಂಜಾಮು ಸಾಗಿಸ್ಬೇಕಂತಾನೆ ಅರ್ಧ ಈ ಟ್ರ್ಯಾಕ್ನ ರೆಡಿ ಮಾಡಿದ್ದು ಆಗಿನ ಕಾಲದಲ್ಲಿ ಬ್ರಿಟಿಷರು. ಹಾಗಾಗಿ ನಿಮ್ಗೆ ತೋರಿಸ್ಬೇಕು. ಮತ್ತು ಇನ್ನೊಂದೇನಂತಂದರೆ, ಇವತ್ತು ಈ ಹಳೆ ಕಾಲದ ಬ್ರಿಡ್ಜ್ಗಳನ್ನ ಎಲ್ಲರೂ ಮರ್ತೋಗ್ಬಿಟ್ಟಿದ್ದಾರೆ. ಇನ್ನು ನಿಮ್ ಕೆಳಗಡೆ ಹೋಗಿ ಎಲ್ಲ ತೋರಿಸ್ತೀನಿ ನೀಟಾಗಿ, ಬನ್ನಿ ಸ್ನೇಹಿತರೆ. ಇನ್ನೊಂದೇನಂತಂದ್ರೆ, ಆಗಿನ ಕಾಲದಲ್ಲಿ ಬ್ರಿಟಿಷರು ಕಟ್ಟಿರುವಂಥ ಈ ಸಿಮೆಂಟ್ ಇದೆ ಅನ್ನೋದಕ್ಕೆ ಇದೊಂದು ಪ್ರೂಫು. ನೋಡಿ, ಇಲ್ಲೊಂದು ಪಟ್ಟಿ ಒಂದು ಹಾಕಿದ್ದಾರೆ. ಈ ಪಟ್ಟಿ ಆಗಿನ ಕಾಲದಲ್ಲಿ ಹಾಕಿರುವಂಥ ಕಬ್ಬಿಣದ ಪಟ್ಟಿ ಇವತ್ತರೆಗೂ ಯಾರಿಗೂ ತೆಗಿಯೋಕ್ಕಾಗಿಲ್ಲ ಗುರು. ಈ ಬೋಲ್ಟು ನೋಡಿ ಹೇಗೆ ಹಾಕಿದ್ದಾರೆ, ತುಂಬ ಅದ್ಭುತವಾಗಿದೆ. ತುಂಬ ಸಖತ್ತಾಗಿದೆ. ಒಟ್ಟಲ್ಲಿ ಮಾತ್ರ ಇದನ್ನ ಅಲ್ಲಾಡ್ಸೋಕ್ಕಾಗೋದಿಲ್ಲ ಅಂತಂದರೆ ಆಗಿನ ಕಾಲದಲ್ಲೇ ಹಿಂಗೆ ಕಟ್ಟಿರ್ಬೇಕಾದ್ರೆ ಹೇಗೆ ನೋಡ್ಬೇಕು ನೀವು ಯಾವ ಥರ ಕಟ್ಟಿದ್ದಾರೆ ಏನು ಅನ್ನೋದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನೂ ಕೆಳಗಡೆ ಭಾಗದಲ್ಲಿ ತೋರಿಸ್ತೀನಿ ಬನ್ನಿ. ಹಾಗೆ ಇಲ್ಲೆಲ್ಲ ಗಿಡಗಳೆಲ್ಲ ಬೆಳ್ಕೊಂಡಿದ್ದಾವೆ. ಹೇಗೆ ಆಗಲಿ ಕಷ್ಟ ಬಿದ್ದಾದ್ರೂ ಸರಿ, ಕೆಳಗಡೆ ಹೋಗಾದ್ರೂ ಸರಿ ನಿಮ್ಗೆ ತೋರಿಸ್ತೀನಿ. ಸುಮಾರು ಒಂದು ಎಷ್ಟು ಅಡಿ ಇದೆ, ಒಂದು 30ರಿಂದ 40 ಅಡಿ ಇರ್ಬೋದು ಈ ಬ್ರಿಡ್ಜು. ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ ಆಗಿನ ಕಾಲದಲ್ಲಿ. ಏನಂತಂದ್ರೆ ಈಗಿನ ಕಾಲಕ್ಕೂ ಆಗಿನ ಕಾಲದ ಈಗಿನ ಕಾಲದ ಬ್ರಿಡ್ಜ್ ನೋಡ್ರಿ ಅಲ್ಲಿದೆ, ಈಗಿನ ಕಾಲದ ಬ್ರಿಡ್ಜು ಅಲ್ಲಿದೆ. ತುಂಬ ಅದ್ಭುತವಾಗಿ ಅದನ್ನು ಕಟ್ಟಿದ್ದಾರೆ. ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿ ನೋಡೋಣ. ಆ ಕಂಪೇರ್ ಮಾಡೋದ್ರಿಂದ ನಿಮ್ಗೆ ಏನು ಅನ್ಸುತ್ತೋ ನನಗಂತೂ ಗೊತ್ತಿಲ್ಲ. ಈಗಿನ ಟೆಕ್ನಾಲಜಿನೇ ಬೇರೆ, ಆಗಿನ ಟೆಕ್ನಾಲಜಿನೇ ಬೇರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಆಗಿನ ಕಾಲದಲ್ಲಿ ಕಟ್ಟಿರುವಂಥ ಬರೀ ಕಲ್ಲಿನಲ್ಲಿ ಕಟ್ಟಿರುವಂಥ ಬ್ರಿಡ್ಜ್ ಇದು ತುಂಬ ಅದ್ಭುತವಾಗಿದೆ. ಅದಕ್ಕಾಗಿ ನಿಮ್ಗೆ ತೋರಿಸ್ಬೇಕಂತಾನೆ ಇವತ್ತು ಬಂದಿದ್ದೀನಿ. ಏನಂತಂದರೆ ಇವತ್ತು ನನಗೆ ಮನೇಲಿ ರಜೆ ಇರೋದ್ರಿಂದ ತುಂಬ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಯಾವಾಗಾದ್ರೂ ಬನ್ನಿ, ವಿಸಿಟ್ ಮಾಡಿ. ಇದು ಬ್ರಿಡ್ಜ್ ಕೆಳಗಡೆ ಬಂದಿರುವಂಥ ಜಾಗ. ನಾನು ಹಿಂಗ ಸಹ ದಾರಿ ಇಲ್ಲ, ಆದ್ರೂ ಹೆಂಗೋ ದಾರಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಯಾವ ಥರ ಕಮಾನ್ ಟೈಪಲ್ಲಿ ಕಟ್ಟಿರೋದು ಇದು ಬ್ರಿಡ್ಜು ಆಗಿನ ಕಾಲದಲ್ಲಿ. ಯಾರು ವಾಹಕ ದಿಕ್ಕ ಕೊಡ ಅಲ್ಲಿ ನೋಡ್ಸಲ್ಲಿ 8464 ಅಂತಿದೆ. ಅದು ನಿಜಾನ ಸುಳ್ಳೋ ಗೊತ್ತಿಲ್ಲ. 27 4 9 196 ಎಲ್ಲ ಅಂತಿದೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಯಾವ ಪ್ರಾಣಿಗಳು, ಕಾಡು ಪ್ರಾಣಿಗಳು ಬಂದು ಇಲ್ಲಿ ಸ್ಟೇ ಆಗಿ ಹೋಗಿರೋದಕ್ಕೆ ಜಾಗ ಇದು. ಗೂಡು ರೆಡಿ ಮಾಡ್ಕೊಂಡವೆ. ಮಳೆ ಬಂದಾಗ ಇಲ್ಲಿ ಇರ್ತವೆ, ಬೇರೆ ಟೈಮಲ್ಲಿ ಹೊಟ್ಟೋತವೆ. ನೋಡಿ, ಕೋತಿಗಳು ಇದ್ದಾವೆ ಅನ್ನೋದಕ್ಕೆ ಸಾಕ್ಷಿ. ಹಾಂ, ಬನ್ನಿ ಸ್ನೇಹಿತರೆ, ಇನ್ನು ಮುಂದೆ ತೋರಿಸ್ತೀನಿ ನೋಡಿ. ಇದು ಕಮಾನ್ ಟೈಪಲ್ಲಿ ಕಟ್ಟಿರುವಂಥ ಬ್ರಿಡ್ಜು ತುಂಬ ಅದ್ಭುತವಾಗಿದೆ. ಏನಂತಂದರೆ ಇಲ್ಲಿ ಹೋಗೋದಕ್ಕೆ ದಾರಿ ಇಲ್ಲ. ಹಾಂ, ನೋಡಿ, ಇದು 8464 ಅಂತ ಬರೆದಿದ್ದಾರೆ. ನಿಜಾನ ಸುಳ್ಳ ಗೊತ್ತಿಲ್ಲ. ಇಲ್ಲೂ ಒಂದಿದೆ, 27 4 196 L ಅಂತಿದೆ. 1964, 27 4 1964. ಹೇಗಿದೆ ಅಂತ ನೀವೇ ಹೇಳಿ ಸ್ನೇಹಿತರೆ. ಬಟ್ ಇನ್ನೊಂದೇನಂತಂದರೆ, ಬನ್ನಿ ಇನ್ನು ಹೀಗೆ ತೋರಿಸ್ತೀನಿ ಬೇಡ. ಎಲ್ಲ ಗಿಡಗಳೆಲ್ಲ ಬೆಳ್ಕೊಂಡಿದ್ದಾವೆ. ಸ್ವಲ್ಪ ಜಾರು ಜಾರು ಬಿಡ್ತೀವಿ ಕೆಳಕ್ಕೆ. ಹಾಗಾಗಿ ತೋರಿಸ್ತೀನಿ. ಆಲದ ಮರ ಬೆಳ್ಕೊಂಡ್ಬಿಟ್ಟಿದೆ. ಆಲದ ಮರ ತುಂಬ ಸೊಗಸಾಗಿ ಬೆಳೆದಿದೆ. ಮತ್ತು ಇನ್ನೊಂದೇನಂತಂದರೆ ಇಲ್ಲಿ ಮುಳ್ಳಿನ ಗಿಡಗಳು ಜಾಸ್ತಿ. ಹಾಗಾಗಿ ನಿಮ್ಗೆ ತೋರಿಸ್ಬೇಕು ಬ್ರಿಡ್ಜ್ ಯಾವ ಥರ ಇದೆ ಅನ್ನೋದನ್ನು. ಬನ್ನಿ ಸ್ನೇಹಿತರೆ, ಇನ್ನು ಮುಂದೆ ಹಾಗೆ ತೋರಿಸ್ತೀನಿ ನೋಡಿ. ಇದೇ ಥರ ತುಂಬ ಕಲ್ಲು ಮುಳ್ಳುಗಳು ಜಾಸ್ತಿ ಇರ್ತವೆ, ಕಲ್ಲು ಮುಳ್ಳು ಜಾಸ್ತಿ ಇರ್ತವೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಹಾಂ ಹಾಂ, ತುಂಬ ಅದ್ಭುತವಾಗಿದೆ ಗುರು ಇದು ಮಾತ್ರ ನೋಡೋದಕ್ಕೆ. ಎರಡು ಕಣ್ಣು ಸಾಲದು. ಹಾಂ ಹಾಂ, ಇಲ್ಲಿ ಕಾಡು ಪ್ರಾಣಿಗಳ ಭಯ ಜಾಸ್ತಿ, ಹಾಗಾಗಿ ತೋರಿಸ್ಬೇಕಂತ ಬಂದೆ. ಬನ್ನಿ ಬನ್ನಿ ನೋಡಿ ಸ್ನೇಹಿತರೆ, ಹಳೆ ಕಾಲದ ಬ್ರಿಡ್ಜು. ಪಿಲ್ಲರ್ ಅಂತಿರಲ್ಲ, ಇದೇ ಪಿಲ್ಲರು. ಈ ಪಿಲ್ಲರು ಯಾವ ಕಂಬಿನ ಹಾಕಿಲ್ಲ, ಯಾವ್ದು ಇದಾಕಿಲ್ಲ, ಆದ್ರೂ ಬರೀ ಕಲ್ಲಲ್ಲಿ ಕಟ್ಟಿರುವಂತ ಕಂಬಿ ಇದು ಪಿಲ್ಲರು. ಒಟ್ನಲ್ಲಿ ಸೂಪರ್ ಆಗಿದೆ. ಇವತ್ತು ಚದರ್ಸಕ್ಕಾಗಲ್ಲ ಆಗಿದೆ. ಇದು ಯಾವ ತರ ಕಟ್ಟಿದಾರೆ ಅಂತ ನೋಡ್ಕೊಳ್ಳಿ. ಇದೊಂದು ಸವಾಲು ವಿಜ್ಞಾನಕ್ಕೆ, ತುಂಬಾ ಅದ್ಭುತವಾಗಿದೆ ನೋಡಿ. ಅಲ್ಲಿ ಮೇಲ್ಗಡೆ ಒಂಥರ ಸ್ಟ್ಯಾಂಡ್ ತರ ಇದೆ, ಯಾರಾದ್ರು ನಿಂತ್ಕೊಬೋದು. ಆಯ್ತಾ? ತುಂಬಾ ಅದ್ಭುತವಾಗಿದೆ. ಆಗಿನ ಕಾಲದಲ್ಲಿ ಸಿಮೆಂಟ್ ಇತ್ತು ನೋಡ್ಕೊಳ್ಳಿ.
ಆಗಿನ ಕಾಲದಲ್ಲೂ ಸಿಮೆಂಟ್ ಇತ್ತು, ಬರೀ ಕಲ್ಲುಗಳಲ್ಲಿ ಕಟ್ಟಿರುವಂಥ ಬೀಮು ಸೂಪರ್ ಆಗಿದೆ ನೋಡಿ. ಇಲ್ಲಿ ಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಿರುವಂಥ ಬ್ರಿಡ್ಜ್ ಇದು ತುಂಬ ಸೊಗಸಾಗಿದೆ ಗುರು. ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲದು. ಬರೀ ಕಲ್ಲು ಕಲ್ಲುಗಳು ಜಾಸ್ತಿ. ಪ್ರಾಣಿಗಳು ಮಾತ್ರ ಒಳ್ಳೆ ಹೇಳಿ ಮಾಡಿಸಿದ ಜಾಗ, ತುಂಬ ಅದ್ಭುತವಾಗಿದೆ. ಕಮಾನಿನ ಆಕಾರದಲ್ಲಿ ಮಾಡಿರುವಂಥ ಬ್ರಿಡ್ಜ್ ಇದು ತುಂಬ ಅದ್ಭುತವಾಗಿದೆ, ನೋಡ್ಕೊಳ್ಳಿ. ಹಾಗಾಗಿ ಈ ಹಳೆ ಕಾಲದ್ದು ಮತ್ತು ಈ narrow gauge, broad gauge, narrow gauge ಎರಡೇ ಗೇಜ್ ಇರೋದು. ಇವಾಗಿರೋದು ಬ್ರಾಡ್ ಗೇಜು ನೇರ ಗೇಜು ಗೊತ್ತಾಗ್ತಾ ಇಲ್ಲ. ಬ್ರಾಡ್ ಗೇಜ್ ಇರಬೇಕು ಅನ್ನೋದು ಮೋಸ್ಟ್ಲಿ. ಹಾಂ, ಇವಾಗಿರೋದು ನ್ಯಾರೋ ಗೇಜು, ಆವಾಗಿರೋದು ಬ್ರಾಡ್ ಗೇಜು. ಆ ಬ್ರಾಡ್ ಗೇಜಲ್ಲಿ ನೋಡಿ ಈ ಥರ ಕಟ್ಟೆ ಬ್ರಿಡ್ಜ್ಗಳ್ಗೆ ಪಾಪ ಆಗಿನ ಕಾಲದಲ್ಲಿ ಎಷ್ಟು ಕಷ್ಟ ಬಿದ್ದಿರಬೇಕು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಕಾಡು ಮೇಡಲ್ ಜೊತೆ ನೋಡ್ರೆ ರಕ್ತ ಎಲ್ಲ ಬೆರಳೆಲ್ಲ ಕಟ್ ಮಾಡ್ಕೊಂಡು ಕುಯ್ಕೊಂಡು ಬಂದುಬಿಟ್ಟವೆ, ರಕ್ತ ಎಲ್ಲ ಬಂದುಬಿಟ್ಟಿದೆ. ಹಾಗಾಗಿ ತೋರಿಸ್ಬೇಕು ಅಂದ್ಕೊಂಡು ಈ ಒಂದು ವಿಡಿಯೋ ಮಾಡಿದ್ದೀನಿ. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೆ ಹೆಚ್ಚಿನ ವಿಡಿಯೋಗಳನ್ನ ತೋರಿಸ್ತೀನಿ. ಮತ್ತು ಇದೇ ಥರನೇ ನಿಮಗೆ ಇನ್ನೂ ಮುಂದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಥರ ವಿಡಿಯೋಗಳು ಮಾಡಿಕೊಂಡು ಇದೇ ಥರ ನಿಮ್ಗೆ ಇನ್ನೂ ಹೆಚ್ಚಿನ ಕುತೂಹಲಕರವಾದಂಥ ಘಟನೆಗಳನ್ನು ಜಾಗಗಳನ್ನು ತೋರಿಸ್ತಾ ಇದೇ ಥರದ ವಿಡಿಯೋಗಳು ಮಾಡ್ತಾಯಿರ್ತೀನಿ. ಹಾಗಾಗಿ ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ನಂಗೆ ಬೇಕು. ಹಾಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ. ಆದಷ್ಟು ನನ್ನ ಈ ಮಟ್ಟಕ್ಕೆ ಬೆಳೆಸಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ. ನೋಡಿ ಸ್ನೇಹಿತರೆ, ಈ ಜಾಗ ಬಂದು ಈ ಜಾಗಕ್ಕೆ ನೀವು ಬರಬೇಕು ಅಂತಂದರೆ ಮಾಕ್ಲಿದುರ್ಗದ ಹತ್ರ ಇರೋ ರೈಲ್ವೆ ಬ್ರಿಡ್ಜ್ ಇದೆಯಲ್ಲ, ಆ ರೈಲ್ವೆ ಬ್ರಿಡ್ಜ್ ಹತ್ರ ಸ್ವಲ್ಪ ಹಿಂದೆಯೇ ರೈಟ್ ತೊಗೊಂಡ್ರೆ, ಬೆಂಗಳೂರಿಂದ ಬಂದು ರೈಟಿಗೆ ತೊಗೊಂಡ್ರೆ ಈ ಜಾಗಕ್ಕೆ ನೀವು ಸೀದಾ ರೈಲ್ವೆ ಟ್ರ್ಯಾಕ್ ಪಕ್ಕದಿಂದ ಹೀಗೆ ಬರ್ಬೋದು. ಗೋರಿಬ್ನೂರು ಕಡೆಯಿಂದ ಬರಬೇಕಾದವರು, ಗೋರಿಬ್ನೂರು ಹಿಂದೂಪುರ ಕಡೆಯಿಂದ ಬರಬೇಕಾದವರು ಈ ರಸ್ತೆಗೆ ಆ ಮಾಕ್ಲಿದುರ್ಗ ಬಿಟ್ಟು ಸ್ವಲ್ಪ ಮುಂದಕ್ಕೆ ರೈಲ್ವೆ ಬ್ರಿಡ್ಜ್ ಸಿಗುತ್ತೆ. ಆ ರೈಲ್ವೆ ಬ್ರಿಡ್ಜ್ ಹತ್ರ ಸೀದಾ ಮುಂದಕ್ಕೆ ಸ್ವಲ್ಪ ಮುಂದಕ್ಕೆ ಬಂದರೆ ನಿಮ್ಗೆ ಲೆಫ್ಟ್ಗೊಂದು ದಾರಿ ಸಿಗುತ್ತೆ ರೈಲ್ವೆ ಟ್ರ್ಯಾಕ್ ಕಡೆ ಹೋಗೋದಕ್ಕೆ ಮತ್ತು ಫಾರೆಸ್ಟ್ ಒಳಗಡೆ ಹೋಗೋದಕ್ಕೆ. ಹಾಗಾಗಿ ಆ ಜಾಗ ಲೊಕೇಶನ್ನು ಇಲ್ಲಿ ಬಂದು ತುಂಬ ಅದ್ಭುತವಾಗಿದೆ. ನೋಡಿ, ವಿಸಿಟ್ ಮಾಡಿ ಯಾವಾಗಲಾದರೂ ಫ್ರೀ ಇದ್ದಾಗ. ತುಂಬ ಅದ್ಭುತವಾಗಿದೆ, ಹೇಳಿ ಮಾಡಿಸಿದಂಥ ಜಾಗ. ಇನ್ನೂ ಒಂದು ಸ್ವಲ್ಪ ಹಸಿರಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಸ್ವಲ್ಪ ಮಳೆ ಬಿದ್ದರೆ ಇನ್ನೂ ಚೆನ್ನಾಗಿ ಅನುಕೂಲ ಇದೆ. ಇವಾಗ ನೋಡಿ ಮಳೆ ಬೀಳ್ತಾ ಇದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಜಾಗ ನೋಡಿ, ಇದು ಕಾರೆ ಗಿಡ ತುಂಬ ನೋಡಿ ಎಷ್ಟು ದೊಡ್ಡ ಮುಳ್ಳಿದೆ, ತುಂಬ ಅದ್ಭುತವಾಗಿದೆ, ತುಂಬ ಒಳ್ಳೆ ಲೊಕೇಶನ್ನು. ಇಲ್ಲಿ ಯಾರು ಜಾಗ ಕ್ಲೀನ್ ಮಾಡೋರಂತ ಯಾರೂ ಇಲ್ಲ, ನೀವೇ ಬಂದು ಖುದ್ದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಧನ್ಯವಾದಗಳು ಸ್ನೇಹಿತರೆ.